ಸುಗ್ಗಿಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಸುಗ್ಗಿಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತಾ, ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತಾ,
ಭೂಮಿ ತಾಯಿ ಕಾಳು ಕೊಟ್ಟಳು, ನಮ್ಮ ಹೊಟ್ಟೆ ತುಂಬ ಅನ್ನ ಬಿಟ್ಟಳು. ಸುಗ್ಗಿಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಸುಗ್ಗಿಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಹಲೋ ಫ್ರೆಂಡ್ಸ್, ನಾನಿವತ್ತಿದ್ದೀನಿ ಶಿವಮೊಗ್ಗದ ಜಯನಗರದಲ್ಲಿ. ಹಲೋ, ನಮಸ್ತೆ ಎಲ್ರಿಗೂ.
ನಮಸ್ತೆ ಮೇಡಮ್. ಚಂಗೊಳ್ಳಿ ಯೂಟ್ಯೂಬ್ ಚಾನಲ್ ಅವರಿಗೆ ನಮ್ಮ ಭಾರತೀಯ ಮಹಿಳಾ ಸಂಘದ ಜಯನಗರ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
Thank you.
ಭಾರತೀಯ ಮಹಿಳಾ ಸಂಘವನ್ನು ಪ್ರಾರಂಭ ಮಾಡಿ 25 ವರ್ಷಗಳಾಯಿತು. ಈ ಪ್ರತಿ ವರ್ಷವೂ ನಾವು ಸಂಕ್ರಾಂತಿ ಸಂಭ್ರಮವನ್ನು ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಈ ಸಲನೂ ಸಹ ನಾವು 45 ಜನ ಮೆಂಬರು ಸೇರಿಕೊಂಡು ಸಂಕ್ರಾಂತಿ ಸಡಗರವನ್ನು ಆಚರಿಸ್ತಾ ಇದ್ದೀವಿ. ಈ ನಮ್ಮ ಸಂಭ್ರಮಕ್ಕೆ ಇವತ್ತು ಸರೋಜಾ ಚೆಂಗೊಳ್ಳಿ ಅವರು ಯೂಟ್ಯೂಬ್ ಚಾನಲಿಂದ ಅತಿಥಿಯಾಗಿ ಬಂದಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. Welcome madam.
Thank you, thank you so much. Basavanna ಇಲ್ಲದೆ ಸುಗ್ಗಿಯನ್ನ ನೆನ್ಪು ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಜೋಡೆತ್ತು ಕೊಟ್ಟು ಸುಗ್ಗಿ ಸಂಭ್ರಮಕ್ಕೆ ಭಾರತಿ ಮಹಿಳಾ ಸಮಾಜದವರು ಸ್ವಾಗತ ಮಾಡಿದ್ದು ಅತ್ಯಂತ ಖುಷಿ ಆಗ್ತಾ ಇದೆ. ಈ ಎತ್ತಿನ ಗಾಡಿಯಲ್ಲಿ ರೈತ ಮತ್ತೆ ಅವನ ಹೆಂಡತಿ ಇಬ್ರು ಕೂತ್ಕೊಂಡ್ಬಿಟ್ಟು ಅವರೇ ಬೇಳೆ ದವಸ ಧಾನ್ಯಗಳನ್ನೆಲ್ಲ ತುಂಬಿಕೊಂಡು ರೈತರು ಹೋಗುವಂತ ಒಂದು ಆ ಸನ್ನಿವೇಶವನ್ನ ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಅತ್ಯಂತ ಸುಂದರವಾದ ಈ ಸನ್ನಿವೇಶ. ಹಾಗಾದ್ರೆ ಒಳಗ್ ಹೋಗೋಣ ಬನ್ನಿ. ಈ ಸುಗ್ಗಿ ಸಂಭ್ರಮದಲ್ಲಿ ಏನೆಲ್ಲ ಇಟ್ಟಿದ್ದಾರೆ, ಸುಗ್ಗಿಯ ಅಂದರೆ ರೈತರ ಹಬ್ಬವನ್ನ ಮರುಕಳಿಸುವಂತಹ ಈ ಒಂದು ದೃಶ್ಯಗಳಲ್ಲಿ ಯಾವುದು ಯಾವುದು ಅಡಕ ಆಗಿದೆ. ಯಾವುದೇ ಒಂದು ಹಬ್ಬ ಆಗಲಿ ಫ್ರೆಂಡ್ಸ್, ಬಳೆ ಮತ್ತು ಹೊಸ ಸೀರೆ ಉಟ್ಕೊಂಡು ಅಂದ ಚಂದವಾಗಿ ಕಾಣಿಸ್ಬೇಕು ಅನ್ನೋದು ಯಾರಿಗಿಷ್ಟ ಇಲ್ಲ ಹೇಳಿ. ಹಾಗೆ ಇಲ್ಲಿ ಬಳೆಗಳನ್ನು ವಿವಿಧ ರೈತರು ಬೆಳೆದಂತಹ ವಿವಿಧ ತರಕಾರಿಗಳನ್ನು ಅಚ್ಚುಕಟ್ಟಾಗಿ ಜೋಡಿಸಿದ್ದಾರೆ. ಹಾಗೆ ಬಾಳೆಗೊನೆಗಳು ಅಚ್ಚು ಬೆಲ್ಲದಿಂದ ಹಿಡಿದು ವೀಳ್ಯದೆಲೆ, ಮನೆ ಅವರೆಕಾಯಿ, ಒಟ್ಟಿನಲ್ಲಿ ಸುಗ್ಗಿ ಹಬ್ಬದಲ್ಲಿ ಯಾವ ಯಾವ ತರಕಾರಿಗಳಿಂದ ಅಡುಗೆ ಮಾಡ್ತಾರೆ ಅನ್ನೋ ಪ್ರತಿಯೊಂದು ದೃಶ್ಯವನ್ನ ಇಲ್ಲಿ ಕಟ್ಕೊಡೋ ಪ್ರಯತ್ನವನ್ನ ಮಾಡಿದ್ದಾರೆ.
ರಾಗಿಯ ಜೋಳದ ಭತ್ತದ ನವಣೆಯ ತೊಗರಿ ಅವರೆಯ ರಾಶಿ ಹಾಕ್ಯಾವ್ರೆ ನೋಡಿ, ಉದ್ದು ಹೆಸರಿನ ರಾಶಿ ಮಾಡ್ಯಾವ್ರೆ.
ಮುತ್ತು ಮುತ್ತು ಹಣದಂತ ತೇನೆ ಚಂದ.
ಸುಗ್ಗಿಯ ಕಾಲವದು ಬಂದಿದೆ, ಮನ ಮೋದವ ಹೊಮ್ಮುತ್ತಲೇ ನಿಂತಿದೆ. ಹರುಷ ತಂದು ಒಲವು ತುಂಬಿ ಭರದಿ ಬಂದು ನಲಿ ನಲಿದು, ಹರುಷ ತಂದು ಒಲವು ತುಂಬಿ ಭರದಿ ಬಂದು ನಲಿ ನಲಿದು, ಸುಗ್ಗಿಯ ಕಾಲವದು ಬಂದಿದೆ, ಮನ ಮೋದವ ಹೊಮ್ಮುತ್ತಲೇ ನಿಂತಿದೆ. ಸುಗ್ಗಿಯ ಕಾಲವದು ಬಂದಿದೆ, ಮನ ಮೋದವ ಹೊಮ್ಮುತ್ತಲೇ ನಿಂತಿದೆ. ಹರುಷ ತಂದು ಒಲವು ತುಂಬಿ ಭರದಿ ಬಂದು ನಲಿ ನಲಿದು, ಹರುಷ ತಂದು ಭರದಿ ಬಂದು ಭರದಿ ಬಂದು ನಲಿ ನಲಿದು, ಮನ ಮೋದವ ಹೊಮ್ಮುತ್ತಲೇ ನಿಂತಿದೆ. ಓ ಜಗಣ ಜಗಣ ಝಣ್ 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 ಗೆಜ್ಜೆಯ ಕಿಣಿ ಕಿಣಿಯು ಕೇಳಲಿ. ಓ ಝಣಣ ಝಣಣ ಝಣ್ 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 ಗೆಜ್ಜೆಯ ಕಿಣಿ ಕಿಣಿಯು ಕೇಳಲಿ. ಬಲು ಮೋದದಲ್ಲಿ ಮೃದುಲ್ಲಾಸದಲ್ಲಿ, ಬಲು ಮೋದದಲ್ಲಿ ಮೃದುಲ್ಲಾಸದಲ್ಲಿ, ಚೆಲುವು ಒಕ್ಕುತ್ತ ನೃತ್ಯವಾಗೈಯುವ, ಚೆಲುವು ಒಕ್ಕುತ್ತ ನೃತ್ಯವಾಗೈಯುವ. ತಕದಿನ ತೋಂ ತಕದಿನ ತೋಂ ತಕದಿಂದಿನ ತಂ ತಕದಿಂದಿನ ತಕ ಜಣುತಂ ತಕತೋಂದಿನ ತಕ ಜಣುತಂ ತಕಿಟ ತಕಿಟ ತಕ ಜಣುತಂ ತಕತೋಂದಿನ ತಕ ಜಣುತಂ. ಈಶಾನ ಸ್ಮರಿಸುವ, ದೇಶ ಸೇವೆಗೈಯುವ, ಈಶಾನ ಸ್ಮರಿಸುವ, ನಾಶವಿಲ್ಲದ ಭೂಮಿ ತಾಯಿಯ ಸ್ಮರಿಸುವ, ನಾಶವಿಲ್ಲದ ಭೂಮಿ ತಾಯಿಯ ಸ್ಮರಿಸುವ. ಭೂದೇವಿ ಎಂಬುಸಿರು ಎಮ್ಮ ಜೀವದ ಉಸಿರು, ಭೂದೇವಿ ಎಂಬುಸಿರು ಎಮ್ಮ ಜೀವದ ಉಸಿರು, ಚೆನ್ನಾಗಿ ಹರಸಲೆಂದು ಬೇಡುವ, ನಾವು ಚೆನ್ನಾಗಿ ಹರಸಲೆಂದು ಬೇಡುವ. ತಕದಿನ ತೋಂ ತಕದಿನ ತೋಂ ತಕತೋಂದಿನ ತಕ ಜಣುತಂ ತಕತೋಂದಿನ ತಕ ಜಣುತಂ ತಕಿಟ ತಕಿಟ ತಕ ಜಣುತಂ. ಸುಗ್ಗಿಯ ಕಾಲವದು ಬಂದಿದೆ, ಮೋದವ ಹೊಮ್ಮುತ್ತಲೇ ನಿಂತಿದೆ. ಮನ ಮೋದವ ಹೊಮ್ಮುತ್ತಲೇ ನಿಂತಿದೆ. ಮನ ಮೋದವ ಹೊಮ್ಮುತ್ತಲೇ ನಿಂತಿದೆ.
ಚಂದ ಕೊಟ್ಟೋದೆ ಚಂದ. ನಮ್ಮ ತಾಯಿಯೇ ನೆಲ್ಲಮ್ಮ ಜಲ್ಲ ಜಲ್ಲನೆ ಉದುರಮ್ಮ, ಜಲ್ಲ ಜಲ್ಲನೆ ಉದುರಮ್ಮ, ನಿನಗೆ ಬೆಲ್ಲದಾರತಿಯ ಬೆಳಗೇನು, ಬೆಲ್ಲದಾರತಿಯ ಬೆಳಗೇನು. ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಲ್ಲ ಚಂದ್ರಾಮತಿ ಎಂಬ ಹಿಡಿಗೂಟ, ಚಂದ್ರಾಮತಿ ಎಂಬ ಹಿಡಿಗೂಟ ಹಿಡಿಯೋಕೆ ತಂದೆ ತಾಯಿಗಳ ನೆನೆದೇನ.
ಮುತ್ತು ಹಣದಂತ ತೇನೆ ಚಂದ, ಕಂತೆ ಕಂತೆ ಕಟ್ಟಿ ನಿಂತ ಬಡವೆ ಅಂದ.
ಕಾಲು ಕಾಲು ರಾಶಿಯು ಎಂಥ ಚಂದ, ಕಾಳು ಗುಡ್ಡ ರಾಶಿಯು ನೋಡಲಂದ.
ಬಳ್ಳ ತುಂಬಿ ಕೊಡುವ ಪಡಿವಾನ ಚಂದ ನೋಡಿ, ಬಳ್ಳ ತುಂಬಿ ಕೊಡುವ ಪಡಿವಾನ ಚಂದ.
ಸುಗ್ಗಿಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಸುಗ್ಗಿ ಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ನಮ್ಮ ಸಂಘವನ್ನ ಶುರು ಮಾಡಿದವರು ಮುತ್ತಮ್ಮ ರಾಮಯ್ಯಂಗಾರು ಮತ್ತು ವಿಜಯಮ್ಮ ರಾಂಭಟ್ ಮತ್ತೆ ಗಿರ್ಜಮ್ಮ ಅನ್ನೋರು ಶುರು ಮಾಡಿದ್ರು. 25 ವರ್ಷಗಳಿಂದ ನಮ್ಮ ಸಂಘ ತುಂಬ ಸಂಭ್ರಮಾಚರಣೆಯನ್ನು ಆಚರಿಸ್ತಾ ಇದೆ. 25ನೇ ವಾರ್ಷಿಕೋತ್ಸವವನ್ನು ನಾವು ಈಗ ಜೂನ್ ತಿಂಗಳಲ್ಲಿ ಮಾಡಿ ಸಂಭ್ರಮಿಸಿದ್ವಿ. ಹಾಗೆ 25ನೇ ವರ್ಷದ ಸಂಕ್ರಾಂತಿ ಸಂಭ್ರಮವನ್ನು ಈಗ ಈ ದಿವಸ ಆಚರಿಸ್ತಾ ಇದ್ದೀವಿ. ನಮ್ಮ ಸಂಘದಲ್ಲಿ 60 ವರ್ಷದ ವರೆಗಿನವರು ಇದ್ದಾರೆ, 50 ವರ್ಷದವರು ಇದ್ದಾರೆ, 80 ವರ್ಷದವರೆಗಿನವರು ಇದ್ದಾರೆ. ಎಲ್ಲರೂ ಸಹ ಸಂಭ್ರಮದಿಂದ ಆಚರಿಸ್ತೀವಿ. ಪ್ರತಿಯೊಬ್ಬರು ಆಟ ಆಡ್ತಾರೆ, ಜೊತೆಗೆ ಡ್ಯಾನ್ಸ್ಗಳು ಮಾಡ್ತಾರೆ, ಹಾಡುಗಳು ಹೇಳ್ತಾರೆ. ಈ ನಾನಾ ವಿಧವಾಗಿ ಎಲ್ಲ ಥರವನ್ನು ಆಚರಿಸ್ಕೊಂಡು ನಾವು ಸಂಭ್ರಮವನ್ನು ಆಚರಿಸ್ತೀವಿ. ಜೊತೆಗೆ ಆಟವನ್ನು ಆಡಿಸ್ತೀವಿ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಹಲೋ ಫ್ರೆಂಡ್ಸ್, ಭಾರತಿ ಮಹಿಳಾ ಸಮಾಜ ಜಯನಗರ ಶಿವಮೊಗ್ಗ ಇವರು ಕೇವಲ ಹಬ್ಬದ ಆಚರಣೆಗಳನ್ನಷ್ಟೇ ಮಾಡೋದಿಲ್ಲ, ಇವರು ಸಾಮಾಜಿಕ ಚಟುವಟಿಕೆಗಳಲ್ಲಿ ಈ ಸಂಘದ ಸದಸ್ಯರುಗಳು ತೊಡಗಿಸ್ಕೊಂಡಿದ್ದಾರೆ. ಹಾಗಾದರೆ ಆ ಸಾಮಾಜಿಕ ಚಟುವಟಿಕೆಗಳು, ಸಮಾಜಮುಖಿ ಕಾರ್ಯಕ್ರಮಗಳು ಭಾರತಿ ಮಹಿಳಾ ಸಂಘದಿಂದ ಯಾವ್ಯಾವ ನಡೀತವೆ ಅನ್ನೋದನ್ನು ಅವರ ಮಾತುಗಳಲ್ಲಿ ಕೇಳೋಣ ಬನ್ನಿ.
ನಮ್ಮ ಭಾರತಿ ಮಹಿಳಾ ಸಂಘದ ವತಿಯಿಂದ ಪ್ರತಿ ವರ್ಷವೂ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಹೆಚ್ಚಿನ ಅಂಕವನ್ನು ತೆಗೆದಂತಹ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಹಲವಾರು ವಿದ್ಯಾರ್ಥಿಗಳಿಗೆ ನಾವು ಪೆನ್ನು, ಪೆನ್ಸಿಲ್ ಆಗಿರ್ಬೋದು, ಬುಕ್ ಆಗಿರ್ಬೋದು, ಫೀಸ್ ಆಗಿರ್ಬೋದು, ಈ ಥರ ಎಲ್ಲ ವಿತರಣೆಯನ್ನು ಮಾಡ್ತೀವಿ. ಅಷ್ಟೇ ಅಲ್ಲದೆ ನಾವು ಹೊರಗಡೆ ಇರುವಂತಹ ಮಹಿಳೆಯರಿಗೂ ಸಹ ಏನಾದರೂ ಸಹಾಯಧನವನ್ನು ಕೇಳಿದರೆ, ಅವರ ಕಷ್ಟದಲ್ಲಿದ್ದಾರೆ ಅಂದರೆ ಅವರಿಗೆ ಸಹಾಯವನ್ನು ಮಾಡ್ತೀವಿ. ಹಾಗೆ ಮುಷ್ಟಿ ಅಕ್ಕಿ ಯೋಜನೆಯನ್ನು ನಮ್ಮ ಸಂಘದ ವತಿಯಿಂದ ಹೆಚ್ಚಿನ ಮುಷ್ಟಿ ಅಕ್ಕಿ ಯೋಜನೆನ ದುಡ್ಡನ್ನು ಸಂಪಾದನೆ ಮಾಡಿ ಕೊಡ್ತಾ ಇದ್ದೀವಿ. ಜೊತೆಗೆ ಅಷ್ಟೇ ಅಲ್ಲದೆ ನಾವು ಮಹಿಳೆಯರು, ಕೆಲವರು ಬಡ ಮಹಿಳೆಯರಿಗೆ ಮದುವೆಗೆ ಕಷ್ಟ ಇದೆ ಎನ್ನುವಾಗ ಅಂತಹ ಮಹಿಳೆಯರಿಗೆ ನಮ್ಮ ಸಂಘದ ವತಿಯಿಂದ ದುಡ್ಡನ್ನು ಕಲೆಕ್ಟ್ ಮಾಡಿ ಅವ್ರಿಗೆ ನಾವು ಮದುವೆ ಆಗಲಿಕ್ಕೆ ಸಹಾಯವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ದುಡ್ಡಿನ ರೂಪದಲ್ಲಿ ಅಲ್ಲದೆ ಹೋದರೂ ಮಾಂಗಲ್ಯ ತೆಕ್ಕೊಡೋದಾಗಿರ್ಬೋದು, ಸೀರೆ ತೆಕ್ಕೊಡೋದಾಗಿರ್ಬೋದು, ಈ ಥರ ಚಟುವಟಿಕೆಗಳನ್ನು ಆಯೋಜಿಸ್ಕೊಂಡಿದ್ದೀವಿ. ಜೊತೆಗೆ ನಾವು ಎಲ್ಲ ಧಾರ್ಮಿಕ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಸಂಕ್ರಾಂತಿ ಸಡಗರದಲ್ಲಿ ಎರಡೆರಡು ಆಟನ ಜೂನಿಯರ್ಗೆ ಸೀನಿಯರ್ಗೆ ಅಂತ ಆಡಿಸ್ತಾ ಇದ್ದೀವಿ. ಈಗ ಜೂನಿಯರ್ ಆಟ ಆಡಿಸ್ತಾ ಇದ್ದೀವಿ. ಇಲ್ಲಿ ಲೋಟಗಳನ್ನು ಜೋಡಿಸಿದ್ದೀವಿ. ಅಡುಗೆ ಮಾಡೋ ಇಕ್ಲದಿಂದ ನಾವು ಆ ಲೋಟನ ಒಂದೊಂದೇ ತೆಗೆದು ಈ ಪಕ್ಕದಲ್ಲಿರೋ ತಟ್ಟೆಗೆ ಜೋಡಿಸ್ಬೇಕು. ಎರಡು ಲೋಟವನ್ನು ತೆಗೆದ್ರೆ ಆ ಲೋಟವನ್ನು ನಾವು ಲೆಕ್ಕಕ್ಕೆ ತಗೊಳ್ಳಲ್ಲ. ಒಂದೊಂದೇ ಲೋಟನ ಒಂದು ನಿಮಿಷದಲ್ಲಿ ಎಷ್ಟು ಜೋಡಿಸ್ತಾರೆ ಅನ್ನೋದನ್ನ ಲೆಕ್ಕ ಮಾಡಿಕೊಂಡು ಅವರಿಗೆ ಪ್ರೈಸ್ ಕೊಡ್ತೀವಿ. ಫಸ್ಟು, ಸೆಕೆಂಡು, ಥರ್ಡ್ ಅಂತ 3 ಪ್ರೈಸ್ ಮಾಡ್ಕೊಂಡಿರ್ತೀವಿ. ಹಾಗಾಗಿ 3 3 ಪ್ರೈಸ್ ಕೊಟ್ಟು ಒಟ್ಟು 6 ಜನಕ್ಕೆ ಪ್ರೈಸನ್ನು ಕೊಡ್ತೀವಿ. ಈಗ ಆಟನ ಶುರು ಮಾಡ್ತಾ ಇದ್ದೀವಿ. ಕನ್ನಡ ನಾಡಿನ ಸಮಸ್ತ ಎಲ್ಲ ಗೆಳತಿಯರಿಗೂ ಭಾರತೀಯ ಮಹಿಳಾ ಸಂಘ ಜಯನಗರ ಶಿವಮೊಗ್ಗ ಇದರ ವತಿಯಿಂದ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನ ಕೋರ್ತಾ ಇದ್ದೀವಿ. ಸಂಕ್ರಾಂತಿ ಹಬ್ಬದ
ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಸುಗ್ಗಿಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತಾ, ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತಾ,
ಭೂಮಿ ತಾಯಿ ಕಾಳು ಕೊಟ್ಟಳು, ನಮ್ಮ ಹೊಟ್ಟೆ ತುಂಬ ಅನ್ನ ಬಿಟ್ಟಳು. ಸುಗ್ಗಿಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ನಾನು ಈ ಸುಗ್ಗಿ ಸಂಭ್ರಮದಲ್ಲಿ ಇನ್ನೊಂದು ನಿಮಗೆ ಟಿಪ್ಸ್ ಅನ್ನ ಕೊಡಬೇಕು. ಇಲ್ಲಿ ಶಕುಂತಲಮ್ಮ ಇದ್ದಾರೆ. ಇವರಿಗೆ 81 ವರ್ಷ. ಇವರ ಕೇಶವನ್ನ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ತಲೆ ಸ್ನಾನ ಮಾಡುವಾಗ ಶೀಗೆ ಪುಡಿಯನ್ನ ಬಳಸಿದ್ದೀನಿ. ಹಾಗೆ ಶುದ್ಧವಾದ ಕೊಬ್ಬರಿ ಎಣ್ಣೆಯಿಂದಲೇ ಇಷ್ಟುದ್ದ ಕೂದಲನ್ನ ಮೇಂಟೈನ್ ಮಾಡಿದ್ದೀರಿ ಅಂದ್ರೆ ತುಂಬಾ ಖುಷಿ ಆಗತ್ತೆ. ಹಾಗೆ ನೋಡಿ, ಅವರು ಶೀಗೆ ಪುಡಿ ಹಾಕೋದ್ರಿಂದ 81 ವರ್ಷ ಆದ್ರೂ ಡೈ ಹಾಕದೇ ಇದ್ರೂ ಈ ರೀತಿ ಅಮ್ಮನ ಜಡೆ ಕಪ್ಪಾಗೆ ಇರೋದ್ರಿಂದ ಇದೊಂದು ನಿಮಗೆ ಟಿಪ್ಸ್ ಕೊಡ್ತಾ ಇದ್ದೀನಿ. ಆದಷ್ಟು ನೀವು ಪ್ರಕೃತಿಯಲ್ಲಿ ಸಿಗುವಂತಹ ಶೀಗೆಕಾಯಿಯನ್ನ ಬಳಸಿ, ಜೊತೆಗೆ ಕೊಬ್ಬರಿ ಎಣ್ಣೆಯನ್ನ ಬಳಸೋದ್ರಿಂದ ನಮ್ಮ ಕೇಶಕ್ಕೆ ಯಾವುದೇ ಒಂದು ಹಾನಿ ಆಗೋದಿಲ್ಲ ಅಂತ ಹೇಳ್ತಾ ಈ ಒಂದು ಆಟವನ್ನ ಆಡ್ತಾ ಇದ್ದಾರೆ ಶಕುಂತಲಮ್ಮ. ನೋಡೋಣ ಬನ್ನಿ.
ರಾಗಿಯ ಜೋಳದ ಭತ್ತದ ನವಣೆಯ ತೊಗರಿ ಅವರೆಯ ರಾಶಿ ಹಾಕ್ಯಾವೆ ನೋಡಿ ಉದ್ದು ಹೆಸರಿ.
ನನಗೆ ಟೈಮ್ ಇಲ್ಲ, ನನಗೆ ಮನಸ್ಸಿಲ್ಲ, ಮನೇಲೇ ತುಂಬ ಕೆಲಸ ಇದೆ ಅಂತ ಅಂದ್ಕೊಳ್ಳೋ ಎಲ್ಲ ಗೆಳತಿಯರಿಗೆ ಈ ಒಂದು ಟೀಮನ್ನು ನೋಡಿ ಕಲಿಬೇಕು ಅನ್ಸತ್ತೆ. ಆಚೆ ಕಡೆ ಬಂದರೆ ಎಷ್ಟೊಂದು ಜನ ಫ್ರೆಂಡ್ಸನ್ನು ನೋಡ್ತೀವಿ, ಮನಸ್ಸು ಹಗುರ ಮಾಡ್ಕೋತೀವಿ. ಇಂಥ ಗೇಮ್ಸ್ಗಳಿಂದ ಖುಷಿ ಆಗತ್ತೆ. ಈ ರೀತಿ ಸಂಭ್ರಮ ಪಡೋದ್ರಿಂದ ನಮ್ಮ ಆರೋಗ್ಯ, ಆಯುಷ್ಯ ಎರಡು ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಿಮ್ಮ ನಿಮ್ಮ ಏರಿಯಾದಲ್ಲಿ ಸಮಾನ ಮನಸ್ಕರೆಲ್ಲ ಸೇರಿ ಈ ರೀತಿ ಮಹಿಳಾ ಸಂಘಗಳನ್ನು ಮಾಡ್ಕೊಳ್ಳಿ, ಸಾಕಷ್ಟು ವಿಚಾರಗಳನ್ನು ತಿಳ್ಕೊಳ್ಳಿ. ಒಬ್ಬರಲ್ಲಿರುವ ಕಲೆ ಸಂಸ್ಕೃತಿ ಇನ್ನೊಬ್ಬರಿಗೆ ಗೊತ್ತಾಗುತ್ತೆ. ಹಾಗೆ ಆಟ ಆಡೋದ್ರಿಂದ ದೈಹಿಕ ಸಾಮರ್ಥ್ಯ ಹೆಚ್ಚಾಗತ್ತೆ. ನಾವು ಮಾತಾಡೋದ್ರಿಂದ, ಹಾಡು ಹೇಳೋದ್ರಿಂದ ಮಾನಸಿಕವಾಗಿ ನಾವು ಬೆಳವಣಿಗೆ ಆಗೋದ್ರಿಂದ ಈ ರೀತಿ ಗೇಮ್ಗಳನ್ನ ಆಟ ಆಡೋದು ತುಂಬಾ ಖುಷಿ ಆಗುತ್ತಲ್ಲಮ್ಮ? ಖುಷಿ ಆಗುತ್ತಲ್ಲ? Thank you for inviting at dailylifechangolli YouTube channel. Thank you friends. ನಾಡಿನ ಸಮಸ್ತ ಗೆಳತಿಯರಿಗೆಲ್ಲ ಸುಗ್ಗಿ ಹಬ್ಬದ ಶುಭಾಶಯಗಳು. Thank you for watching at dailylifechangolli YouTube channel. Please friends, ಈ ಎಪಿಸೋಡ್ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಗಳಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತೇಳಿ ನನ್ನ ಈ ಚಿಕ್ಕ ಪ್ರಯತ್ನವನ್ನ ನೀವು ಎನ್ಕರೇಜ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. Keep watching dailylifechangolli YouTube channel.
Sankranti ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ನೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ವಿದ್ಯಾರ್ಥಿಗಳಿಗೆ ಯಾವ ಪ್ರತಿ ವರ್ಷ ನಾವು ವಿದ್ಯಾರ್ಥಿಗಳಿಗೆ ಅಲ್ಲಿ ಕ್ವಿಜ್ ರಸಪ್ರಶ್ನೆ ಕಾರ್ಯಕ್ರಮವನ್ನು ಹೊರ ಪ್ರವಾಸ ಹೋಗ್ಬರ್ತೀವಿ. ಸುಮಾರು ಪ್ರೇಕ್ಷಣೀಯ ಸ್ಥಳಗಳಿಗೆ ನಾವು ಭೇಟಿ.
ಜಯನಗರದಲ್ಲಿ ಇರೋದೇ ಇದೊಂದು ರಾಮಮಂದಿರದಲ್ಲಿ ಭಾರತೀಯ ಮಹಿಳಾ ಸಂಘ ಒಂದೇ ಇರೋದು. ಇದರಿಂದ ಎಲ್ಲ ಇಲ್ಲಿ ಯಾವುದೇ ಜಾತಿ ಭೇದ ಇಲ್ಲದೆ ಎಲ್ಲ ರೀತಿ ಸಮವಯಸ್ಕರು ಮತ್ತು ಹಿರಿಯರು ಇದ್ದಾರೆ, ಕಿರಿಯರು ಇದ್ದಾರೆ, ಎಲ್ಲರೂ ಒಟ್ಟಿಗೆ ಸೇರಿಬಿಟ್ಟು ಒಂದೇ ಮನಸ್ಸಿಂದ ನಾವು ಈ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಪ್ರತಿ ತಿಂಗಳು ಮೀಟಿಂಗ್ ಸೇರ್ತೀವಿ, ಎಲ್ಲರೂ ಹುಟ್ಟಿದಬ್ಬ ಆಚರಿಸ್ತೀವಿ, ಎಲ್ಲರೂ ಸಂತೋಷದಿಂದ ಕಾಲ ಕಳಿತೀವಿ, ಪ್ರವಾಸ ಹೋಗ್ತೀವಿ. ಈ ಸಂಘ ಇರೋದ್ರಿಂದ ನಮಗೆ ಮನೆಯಿಂದ ಹೊರಗೆ ಬರೋಕ್ಕೆ ಎಲ್ಲರಿಗೂ ಸಹಾಯ ಆಗುತ್ತೆ. ಯಾಕೆಂದರೆ ಈ ಏಜಲ್ಲಿ ಎಲ್ಲರಿಗೂ ಬೇಕಾಗಿದೆ. ಸೊ ಇದನ್ನೆಲ್ಲ ಕಾರ್ಯಕ್ರಮ ರೂಪಿಸ್ಕೊಟ್ಟಂಥ ಭಾರತೀಯ ಸಂಘಕ್ಕೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೇನೆ.
ಧನ್ಯವಾದಗಳು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ನೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.